ಅಂತದ್ರಲ್ಲಿ ಏಕಚಿತ್ ಆ ಭಿಕಾರಿ ನನ್ನ ಮಗ ನನಗೆದುರಾಗಿ ನಿಂತಿದ್ದಾನೆಂದರೆ ಅವನ ಸಮಾಧಿ ಕಟ್ಟುವವರೆಗೆ ನನಗೆ ಸಮಾಧಾನ, ಶಾಂತಿ, ನೆಮ್ಮದಿಯೂ ಇಲ್ಲ. ಲೇ ಮಾಂತ್ರಿಕ, ಆ ಶಶಿಯನ್ನು ಕರೆಸಲಿಕ್ಕೆ ಹೋದ ಕೆಲಸ ಏನಾಯ್ತು? ಆ ಶಶಿಯನ್ನು ಕರೆಸಲಿಕ್ಕೆ ಹೋದಕ್ಕೆ ಏನು ಕೆಲಸ ಏನಾಯ್ತಲೇ ಬೇಕಾರಿ ನನ್ನ ಮಗನ?
ಈಗಲೇ ಬರ್ಲಿಕ್ಕೆ ಹೇಳಿದ್ದೇನೆ ಗೌಡ್ರೆ.
ಓಹೋ, ಧರ್ಮರಾಜ್, ರೈತ ಸಂಘದ ಅಧ್ಯಕ್ಷ, ಏನು ನಮ್ಮ ಮನೆ ಕಡೆಗೆ ನಿನ್ನ ಆಗಮನ?
ಏನಿಲ್ಲ ಗೌಡ್ರಿ, ಈ ವರ್ಷ ಬೆಳೆ ಚೆನ್ನಾಗಿ ಬಂದು ಆ ಬೆಳೆಗೆ ತಕ್ಕಂತೆ ಬೆಲೆ ಬಂದು ನಮಗೆ ಕೈ ತುಂಬ ಹಣ ಬಂತು. ಈ ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ಹತ್ತಿರ ತೆಗೆದುಕೊಂಡ ಸಾಲವನ್ನು ತೀರಿಸಲು ಬಂದಿದ್ದೇನೆ.
ಅಂತೂ ಈ ವರ್ಷದ ಕೃಷಿಯಿಂದ ನೀನು ತುಂಬಾ ಖುಷಿಯಾಗಿದ್ದೀಯ ಅನ್ನೋ.
ಅದೆಂತ ಖುಷಿ ಗೌಡ್ರೆ, ಮಳೆ ಚಳಿ ಬಿಸಿಲೆನ್ನದೆ ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯುತ್ತಿದ್ದೇವೆ ಅಷ್ಟೇ.
2,48,000 ಆಗೈತ್ ನೋಡ್ರಿ ಗೌಡ್ರಿ. ಒಂದ
ಹಾ ಸೀತಾಪತಿ ಅವರೇ, ತೆಗೆದುಕೊಳ್ಳಿ ಈ ಹಣವನ್ನು ತೆಗೆದುಕೊಳ್ಳಿ, ನಮ್ಮ ಲೆಕ್ಕ ಚುಕ್ತಾ ಮಾಡಿಬಿಡಿ.
ಎಲ್ಲ ಬರೋಬರ್ದಾವಲ್ಲ ತಮ್ಮ, ಇವು ಎಲ್ಲ ಬರೋಬರ್ದಾವಲ್ಲ?
ಎಲ್ಲ ಕರೆಕ್ಟ್ ಇದ್ದಾವ ನೋಡ್ರಿ.
<laughs> ನಾನಾರು ಕೋಟ್ಯಾಧೀಶ್ವರ ದೇಸಾಯವರ ಮಗ. ರಾಜ್ಯ ಲೇವಲದ ಸ್ಟೇಟ್ ಲೇವಲದಿಂದ ಹಿಡಿದು ಡೆಲ್ಲಿ ಲೇವಲದವರೆಗೆ ರೌಡಿಗಳನ್ನೆಲ್ಲ ಮಟ್ಟ ಹಾಕಿ ಮೆಟ್ಟಿ ನಿಂತ ಪರಾಕ್ರಮಶಾಲಿ. ನನ್ನನ್ನು ಕಂಡರೆ ಗೃಹ ಮಂತ್ರಿ ಬೆವರುತ್ತಾನೆ, ಮುಖ್ಯಮಂತ್ರಿ ಹೆದರುತ್ತಾನೆ. ಅಂತದ್ರಲ್ಲಿ ಏಕಚಿತ್ ಆ ಭಿಕಾರಿ ನನ್ನ ಮಗ ನನಗೆದುರಾಗಿ ನಿಂತಿದ್ದಾನೆಂದರೆ ಅವನ ಸಮಾಧಿ ಕಟ್ಟುವವರೆಗೆ ನನಗೆ ಸಮಾಧಾನ, ಶಾಂತಿ, ನೆಮ್ಮದಿಯೂ ಇಲ್ಲ. ಲೇ ಮಾಂತ್ರಿಕ, ಆ ಶಶಿಯನ್ನು ಕರೆಸಲಿಕ್ಕೆ ಹೋದ ಕೆಲಸ ಏನಾಯ್ತು?
ಅದೇನೆಂದು ಬೇಗ ಹೇಳಿ ಗೌಡ್ರೆ.
ಆ ಶಶಿಯನ್ನು ಕರೆಸಲಿಕ್ಕೆ ಹೋದಕ್ಕೆ ಏನು ಕೆಲಸ ಏನಾಯ್ತಲೇ ಬೇಕಾರಿ ನನ್ನ ಮಗನ?
ಈಗಲೇ ಬರ್ಲಿಕ್ಕೆ ಹೇಳಿದ್ದೇನೆ ಗೌಡ್ರೆ.
ಅಗ್ಗೋ ನೆನ್ಸುತ್ತಾರಲ್ದ ಇಲ್ಲೇ ಬಂದಲ್ರಿ ಅಪ್ಪ ಗೌಡ್ರ ಶಶಿಧರ.
ನಮಸ್ಕಾರ ಗೌಡ್ರೆ, ನಮಸ್ಕಾರ. ಹಿರಿಯಣ್ಣ ಬರ್ತಿದ್ದಾನೆ.
ಹೌದಾ? ನಿಮ್ಮಣ್ಣ ಯಾಕಲೆ ಇಲ್ಲಿವರೆಗೆ ಬಂದ?
ಏನ್ ತಕೊಂಬಂದಾರ ನೋಡ್ರಿ ಇಬ್ರು ಅಣ್ಣ ತಮ್ಮ.
ಓಹೋ, ಧರ್ಮರಾಜ್, ರೈತ ಸಂಘದ ಅಧ್ಯಕ್ಷ, ಏನು ನಮ್ಮ ಮನೆ ಕಡೆಗೆ ನಿನ್ನ ಆಗಮನ?
ಏನಿಲ್ಲ ಗೌಡ್ರಿ, ಈ ವರ್ಷ ಬೆಳೆ ಚೆನ್ನಾಗಿ ಬಂದು ಆ ಬೆಳೆಗೆ ತಕ್ಕಂತೆ ಬೆಲೆ ಬಂದು ನಮಗೆ ಕೈ ತುಂಬ ಹಣ ಬಂತು. ಈ ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ಹತ್ತಿರ ತೆಗೆದುಕೊಂಡ ಸಾಲವನ್ನು ತೀರಿಸಲು ಬಂದಿದ್ದೇನೆ.
ಅಂತೂ ಈ ವರ್ಷದ ಕೃಷಿಯಿಂದ ನೀನು ತುಂಬಾ ಖುಷಿಯಾಗಿದ್ದೀಯ ಅನ್ನೋ.
ಅದೆಂತ ಖುಷಿ ಗೌಡ್ರಿ, ಮಳೆ ಚಳಿ ಬಿಸಿಲೆನ್ನದೆ ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯುತ್ತಿದ್ದೇವೆ. ಅಷ್ಟೇ ಅಲ್ಲ ಗೌಡ್ರಿ, ಈಗ ಆಳಿನ ಪಗಾರಂತೂ ಬಹಳ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕಾಗಿ ನಾವೇ ಸ್ವತಃ ದುಡಿದ ಉಳಿದ ಹಣವನ್ನು ನಿಮ್ಮ ಸಾಲ ತೀರಿಸಿಕೊಳ್ಳಲು ಬಂದಿದ್ದೇನೆ.
ತುಂಬಾ ಸಂತೋಷ. ಲೇ ಮಾಂತ್ರಿಕ ಸೀತಾಪತಿ, ಇವನ ಸಾಲ ಎಷ್ಟಾಗಿದೆ ಅಂತ
ನೋಡಿ ಹೇಳ್ತನ್ರಿ ಗೌಡ್ರ. ಗೌಡ್ರ 2,48,000 ಆಗೈತ್ ನೋಡ್ರಿ ಗೌಡ್ರ ಒಂದ.
ಹಾ ಸೀತಾಪತಿಯವರೇ, ತೆಗೆದುಕೊಳ್ಳಿ ಈ ಹಣವನ್ನು ತೆಗೆದುಕೊಳ್ಳಿ, ನಮ್ಮ ಲೆಕ್ಕ ಚುಕ್ತಾ ಮಾಡಿಬಿಡಿ.
ಎಲ್ಲ ಬರೋಬರ್ದಾವಲ್ಲ ತಮ್ಮ, ಇವು ಎಲ್ಲ ಬರೋಬರ್ದಾವಲ್ಲ,
ಎಲ್ಲ ಕರೆಕ್ಟ್ ಇದ್ದಾವ ನೋಡ್ರಿ.
ಆಯ್ತ್ ನೋಡ್ಲಿ ಧರ್ಮನ, ನೀನ್ ಲೆಕ್ಕ ಎಲ್ಲ ಚುಕ್ತ ಮಾಡಿದೀನಿ ನೋಡ.
ಹಾ ಆಯ್ತು ಗೌಡ್ರೆ, ನಾವಿನ್ ಹೋಗಿ ಬರ್ತೀವಿ.
ಗೌಡ್ರ ಹಸೋದಾಗೈತ್ ನೋಡ್ರಿ ಅವ್ರದ.
ಹಾ ಶಶಿಧರ, ಬಾರಪ್ಪ ಹೋಗೋಣ.
ನೀವು ನಡೆಯರಣ್ಣ, ನಾನು ಆಮೇಲೆ ಬರ್ತೇನೆ.
ನೋಡಪ್ಪ ಸಹೋದರ, ದೊಡ್ಡವರ ಮನೆಯಲ್ಲಿ ನಾವು ಬಹಳ ಹೊತ್ತು ನಿಲ್ಲಬಾರದು, ಅದಕ್ಕಾಗಿ ಬಾ ಹೋಗೋಣ.
ಇಲ್ಲಣ್ಣ, ನಾಳೆ ನಾನು PSI ಅಧಿಕಾರ ಪಡೆಯುತ್ತೀನಿ ಅಲ್ಲ, ಅದರ ಬಗ್ಗೆ ಮಾತನಾಡೋದಿದೆ. ಯಾಕಂದ್ರೆ ಇವರು ಈ ಭಾಗದ MLA ಅಲ್ವಾ, ಅದಕ್ಕೆ ನೀವು ನಡೆಯರಿ, ನಾನು ಆಮೇಲೆ ಬರ್ತೇನೆ.
ಆಯ್ತಪ್ಪ, ಆದಷ್ಟು ಬೇಗನೆ ಬಂದುಬಿಡು. ಹಾ ಗೌಡ್ರೆ, ನಾನಿನ್ನು ಹೋಗಿ ಬರ್ತೀನಿ.
ಇದನ್ನೇನು ಮಾಡಿದೆಯೋ ನೀನು? ನೀವಿಬ್ಬರು ಅಣ್ಣ ತಮ್ಮ ಸೇರಿ ಬಂದಿದ್ದೀರಾ ಅಂದರೆ ನನ್ನ ಕೆಲಸಕ್ಕೆ ಬಂದಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ರೆ ಏನು ಹೇಳದೆ ಕೇಳದೆ ಕಳಿಸಿಬಿಟ್ಟಿಯಲ್ಲ ಅವನ್ನ.
ಬರೋದು ಬಂದಾನ, ಭೂಮಿ ವಿಷಯ ಹೇಳ್ತಾನ, ನಿನ್ನ ಲಗ್ನದ ಸಮಾಚಾರ ಕೇಳ್ತಾನ ಅಂತ ನಾನ್ ತಿಳಿದಿದ್ರೆ ಇದೇನಾತೋ ನಿನ್ನ ಕೆಲಸ.
ಬಾರ್ಲೆ ತಮ್ಮ, ಆಚಾರ ವಿಚಾರ ಮಧ್ಯದೊಳಗ್ ಬಿಟ್ಟು ನಿನ್ನ ಸದಾಚಾರ ಏನು ಅನ್ನೋದು ಪಟ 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 ಬಿಡಿಸಿ ಹೇಳಿಬಿಡ್ಲ.
ಆ ಬೀರನನ್ನು ಕರೆಸಿ ನನ್ನ ತಂಗಿಯನ್ನು ನೀನೇ ಲಗ್ನವಾಗಿ ಬಿಡು. ಆ ಮಗನ ಕೆರವಿನಿಂದ ಹೊಡೆದು ಅಂದಾಗ ಎಲ್ಲ ಕೆಲಸ ತಾನೇ ಓಕೆ ಆಗ್ತದ.
ಇದ್ಯಾವುದಕ್ಕೂ ನಾವಿಬ್ಬರು ಈಗಾಗಲೇ ಸೇರಿ ಹೇಳಿದಾಗಿದೆ. ಇಂದಿನ ಸ್ಟ್ರೈಕ್ ಕೊನೆಗೊಳ್ಳುತ್ತದೆ ಗೌಡ್ರೆ, ಕೊನೆಗೊಳ್ಳುತ್ತದೆ.
ಇದು ಇವತ್ತೇ ಕೊನೆ ಆಗಿದ್ರೆ ಅವನ ತಾರೀಕು ನಾವು ಕೊನೆ ಮಾಡ್ತೀವಿ.
ಏ ನೀನಾಡ್ ಸುಮ್ನೆ ನಿಂದ್ರಲೇ ಬೇಬರ್ಸಿ. ಈ ಶಶಿಯಪ್ಪನ ಮ್ಯಾಲ ನಮಗ ಫುಲ್ ವಿಶ್ವಾಸ ಐತಿ. ಶಶಿಯಪ್ಪ, ನಮ್ ಲಕ್ಷ್ಮವ್ರ ಮದುವೆ ಆಗ ನಿಮ್ಮ ಅಣ್ಣನ ಒಪ್ಪಿಗೆ ಐತನಪ್ಪ?
ನಾ ಒಪ್ಪಿಗೆ ತಗೊಂಡು ಇಲ್ಲಿಗೆ ಬಂದೇನ್ರಿ. ಈಗ ನೀವು ಲಕ್ಷ್ಮಿನ ಕರೆದು ಕೇಳಬಹುದು.
ಗೌಡ್ರ, ನಿಮ್ ತಂಗಿನ ಕರೆದ್ ಕೇಳ್ರಿ ಹಂಗಾರ.
ಶಬ್ಬಾಷ್ ಶಶಿಧರ, ಶಬ್ಬಾಷ್. ಈಗ ಸದ್ಯ ನಿನ್ನ ಮುಂದೆನೆ ಕರೆದು ಕೇಳ್ತೀನಿ. ಲಕ್ಷ್ಮಿ, ಏ ತಂಗಿ ಲಕ್ಷ್ಮಿ,
ಬಂದೆ ಅಣ್ಣ.
ಬಾರಮ್ಮ, ನಿನ್ನ ಮದುವೆ ಆಗುವ ಗಂಡು ಬಂದಿದ್ದಾನೆ ನೋಡಲಿ.
ಅವನನ್ನ ನೋಡಿ ನಾನೇನ್ ಮಾಡೋದಣ್ಣ?
ಏನು ಮಾಡುವುದಂದ್ರೆ ಹೇಗಮ್ಮ, ಮದುವೆ ಆಗ್ಬೇಕಷ್ಟ.
ಅಣ್ಣ, ನಾನ್ ಯಾಕೆ ಇವನನ್ನ ಮದುವೆ ಆಗ್ಬೇಕು? ಇವನು ಇನ್ಸ್ಪೆಕ್ಟರ್ ಆದ್ರೇನು, ಕಲೆಕ್ಟರ್ ಆದ್ರೇನು, ನಾನು ಇವನನ್ನ ಮದುವೆ ಆಗೋದಿಲ್ಲ.
ಲಕ್ಷ್ಮಿ, ನೀನು ಇವನನ್ನೇ ಮದುವೆ ಆಗಬೇಕು, ಏಕೆಂದ್ರೆ ಅವನು ಇನ್ಸ್ಪೆಕ್ಟರ್ ಆಗಿದ್ದಾನಮ್ಮ.
ಎಲ್ಲಣ್ಣ, ನಾನು ಯಾಕೆ ಇವನನ್ನ ಮದುವೆ ಆಗಬೇಕು? ನಾನು ಮದುವೆ ಆಗುವ ಗಂಡು ಬೇರೆ ಇದ್ದಾನೆ.
ಲಕ್ಷ್ಮಿ, ನನ್ನ ಕಣ್ಣು ತಪ್ಪಿಸಿ ನಿನ್ನ ಕೈ ಹಿಡಿಯುವ ಅವನಾವದ್ದಾನೆ ಬಿಕಾರಿ ನನ್ನ ಮಗ ಈ ಊರಿನಲ್ಲಿ. ನಾನು ಅದಕ್ಕೆ ಅವಕಾಶ ಕೊಡುವುದಿಲ್ಲ, ನೀನು ಇವನನ್ನೇ ಮದುವೆ ಆಗ್ಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಣ್ಣ.
ಲಕ್ಷ್ಮಿ,
ಓಹೋ, ಸ್ಟಾಪ್ ಸ್ಟಾಪ್, ನಿಂದ್ರು ಆ ತಂಗಿ ನಿಂದ್ರು. ನಿಮ್ಮ ಅಣ್ಣ ಹೇಳೋ ಮಾತು ಒಂದ್ ಸ್ವಲ್ಪ ಕೇಳು ಆ ತಂಗಿ ಕೇಳು. ಹಂಗ ಹೋಗೇ ಬಿಡ್ತಲ್ಲ ಎಕ್ಸ್ಪ್ರೆಸ್ ಟ್ರೈನ್ ನಂಗ.
ಲೇ ಸೀತಾಪತಿ, ನನ್ನ ತಂಗಿಯ ತಲೆ ಕೆಡಿಸಿದು ಅವನವನೇ ಬಿಕಾರಿ ನನ್ನ ಮಗನೇ ಇರಬೇಕಲೇ.
ಅವ್ ಯಾವ ನೋಡ್ಗೊಪ್ರಿ ಮಂಗ್ಯಾನ ಮಗ.
ಆ ಮಗ ಯಾರಂತ ಈಗಲೇ ಕಂಡುಹಿಡಿ.
ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರಿ. ನಿಮ್ಮ ತಂಗಿಯ ತಲೆ ಕೆಡಿಸಿದವರು ಯಾರೋ ಯಾಕೆ? ನಿತ್ಯ ನಿಮ್ಮ ಒಳೊತ್ತದಲ್ಲೇ ಇದ್ದಾನೆ.
ಮನೋಹರ, ಏನು ಮಾತನಾಡ್ತಿರುವೆ ನೀನು? ನೀನು ನಿನ್ನ ಮಾತಿನ ಅರ್ಥ?
ಅವನೇ ನಿಮ್ಮ ಕಡುವೈರಿ ಕುರಿಗಾರ ಬೀರ.
ಲೇ ಬೀರ, ಛೇ, ಇದಾವ ಮಾತು? ಲೇ ಮನೋಹರ, ನೀನು ಇದನ್ನು ಸುಳ್ಳು ಹೇಳುತ್ತಿರುವೆ. ಡಬಲ್ ಡಿಗ್ರಿ ಮಾಡಿಕೊಂಡಿರುವ ನನ್ನ ತಂಗಿಯಲ್ಲಿ ಕಾಡು ಹಂದಿಯಾಗಿ ಕಾಡು ಕಾಡು ಅಡವಿ ತಿರುಗುವ ಆ ಕುರಿಗಾರ ಬೀರನಲ್ಲಿ ನೀನು ಸುಳ್ಳು ಹೇಳುತ್ತಿರುವೆ ನೀನು.
ಗೌಡ್ರಿ, ನೀವು ನನ್ನ ಮಾತನ್ನು ನಂಬುವುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಅವರು ಹಾಡಿ ಕುಣಿದು ಅಪ್ಪಿ ನಿಂತಾಗ ಅವರ ಭಾವಚಿತ್ರವನ್ನು ತೆಗೆದುಕೊಂಡು ಬಂದಿದ್ದೇನೆ, ತಾವು ನೋಡಬಹುದು.
ಹೌದು ಮಾಂತ್ರಿಕ, ಹೌದು. ಆ ಬಿಕಾರಿ ನನ್ನ ಮಗನೇ ನನ್ನ ತಂಗಿಯ ಕೈ ಹಿಡಿದು ನಿಂತಿರುವುದು. ಲೇ ಅಕ್ಕವ ನನ್ನ ಮಗನೇ ಬೀರ, ಲೇ ಮನೋಹರ್, ನಾನೀಗ ಆ ನನ್ನ ಮಗನ್ನ ಕರೆಸಿ ತುಂಡು ತುಂಡಾಗಿ ಕತ್ತರಿಸಿ ಹಾಕಲೇ, ಇಲ್ಲ ಆ ಬಿಕಾರಿ ನನ್ನ ಮಗನ ಮನೆಗೆ ಬೆಂಕಿ ಹಚ್ಚಿ ಸುಟ್ಟು ಬಿಡಲೆ? ಬೇಗ ಹೇಳು ಮನೋಹರ್, ಬೇಗನೆ ಹೇಳು. ಹೆಸರೇನು ಏನು ಇದಕ್ಕೆ ನಿನ್ನ ಉತ್ತರ?
ಗೌಡ್ರೆ, ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ಆಯುಷ್ಯದ ಅವಧಿ ಮುಗಿದಿರುವ ಅವನಿಗೆ ಸಮಯ ಬೇಡ ಗೌಡ್ರಿ. ತಾಳ್ಮೆ ಎಂಬುದು ತಾಳು ತಪ್ಪಿ ನಿನ್ನ ಬಾಳ ಬಳಿ ಹರಿದು ಹೋಗುತ್ತಿರುವಾಗ ತಡವೇಕೆ ಅಪ್ಪಣೆ ಮಾಡಿಬಿಡಿ.
ಅಂದ್ರ ಅವನ ಕತಿ ಮುಗಿಸಿ ಆ ಶಶಿಗೆ ತಿಥಿ ಮಾಡಿಬಿಡ ಅಂತ ಹೇಳ್ಬಿಟ್ನು ಅನ್ರಿ.
ಅವಸರದಲ್ಲಿ ಆವೇಶಕ್ಕೆ ಕೈ ಹಾಕಿ ಅವಸರ ತಂದುಕೊಳ್ಳಬೇಡಿ ಗೌಡ್ರಿ. ನಿಮ್ಮ ತಂಗಿ ಶಿಶಿನ ಬಿಟ್ಟು ಅವನ ಕೈ ಹಿಡಿದಿದ್ದರೆ ಏನಾಯ್ತು? ಈಗ ಇವನ ಮದುವೆ ಆಗಿರಬೇಕು, ಇವರಿಂದಲೇ ಅವರ ಪ್ರೀತಿ ಮಣ್ಣಾಗಿರಬೇಕು. ಅಂತದೊಂದು ಕಾರ್ಯ ನಾನು ಮಾಡಿ ತೋರಿಸುತ್ತೇನೆ. ಇದಕ್ಕೆ ನಿಮ್ಮ ಎಲ್ಲರ ಒಪ್ಪಿಗೆ ತಾನೆ?
ಲೇ ಮನೋಹರ್, ಬೇಗನೆ ಹೇಳು ಮನೋಹರ್ ಆ ನಿನ್ನ ಉಪಾಯವನ್ನು. ಇಲ್ಲವಾದರೆ ನನ್ನ ತಾಳ್ಮೆ ಎಂಬುದು ತಪ್ಪಿ ಕಾಳಿಂಗ ಸರ್ಪದಂತೆ ಹೆಡೆ ಹೆಚ್ಚಿ ಹತ್ತಿದೆ.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈತನನ್ನು ಕೊಟ್ಟು ಮದುವೆ ಮಾಡಿ ಬಿಡೋಣ.
ಲೇ ಬಿಡಾಡಿ ನನ್ನ ಮಗನ, ನಿನ್ನ ತಂಗಿಯನ್ನು ಕೊಟ್ಟು ಇವನಿಗೆ ಲಗ್ನ ಮಾಡಿದರೆ ನನ್ನ ಶೇಡ ಹೇಗೆ ತೀರುತ್ತದಲೇ?
ನಿಮ್ಮ ಸೇಡು ಅಷ್ಟೇ ಯಾಕೆ ಗೌಡ್ರಿ, ನಿಮ್ಮ ಆಸೆಗಳೆಲ್ಲವೂ ಕೈಗೊಳ್ಳುತ್ತವೆ.
ಅದೇನೋ ನೀನು ಗುಡಾರ್ತ ಒಂದಿಟ್ಟು ಬಿಡಿಸೋದು ತಮ್ಮ, ಒಂದಿಟ್ಟು ಬಿಡಿಸೋದು.
ನನ್ನ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದಾಗೆ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಮೊದಲು ನಮ್ಮ ಗೌಡರ ಕಾರ್ಯ ಮುಗಿಲಿ. ಇವರೆಲ್ಲರ ಎದುರಿಗೆ ಮಾತಾಡೋದಕ್ಕೆ ಆಗುವುದಿಲ್ಲ. ಗೌಡ್ರೆ, ಕೆಲಸ ಗೌಡ್ರೆ ಮಾಡ್ಲಿ. ಇವನ ಮದುವೆ ಕೆಲಸ ನಾವು ಮಾಡೋಣ. ಯಾಕ್ರಿ?
ಗೌಡ್ರ, ಇದೊಂದ್ ಲೆಕ್ಕಕ್ ಬರೋಬರ ಐತ್ ನೋಡ್ರಿ ಗೌಡ್ರ, ಹಿಂಗ ಮಾಡಿಬಿಡು ನೋಡ್ರಿ.
ಹಾಗೆ ಆಗಲಿ ಸೀತಾಪತಿ. ಈ ಬೆಟ್ಟದಂತ ಸಮಸ್ಯೆಯನ್ನು ಕ್ಷಣ ಮಾತ್ರದಲ್ಲಿ ಸಮಾನವಾಗಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸುತ್ತಿದ್ದಾನೆಂದರೆ ಮಾಂತ್ರಿಕ, ಇದಕ್ಕೆ ನಿನಗೊಂದು ಒಳ್ಳೆಯ ಬಹುಮಾನ ಕೊಡ್ತೇನೆ. ಮನೋಹರ್, ನಿನಗೂ ಬಹುಮಾನ ಕೊಡ್ತೇನೆ.
ಮುಂದೇನು ಮಾಡಬೇಕು ಅದನ್ನೇ ಮಾಡಿ ತೋರಿಸುತ್ತೇನೆ. ಶಶಿ, ಏನಂತೀಯ?
ಈ ವಿಷಯದಲ್ಲಿ ಆಗಲೇ ನಾ ಹೇಳಾಗಿದೆ, ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲೇ.
ಅಂದ್ರ ಮತ್ತೆ ತಡ ಮಾಡ್ತೀರಿ? ನಡ್ರಿ ಹಂಗಾರ, ಲಸ್ಮೌನ್ ರೆಡಿ ಮಾಡಿ ಕುಂದ್ರಿ, ಹಾಕಿ ಬಿಡುನು ಅಂದ್ರ. ನಡ್ರಿ ನಡ್ರಿ ಹಂಗಾರ ಹೋಗೋಣ.